ನೀವು ಒಳಗಡೆ ಒಬ್ಬರು ಅಲಂಕಾರ ರೆಡಿ ಮಾಡ್ಕೊಳ್ರಿ. ಆ ಸ್ವಾಮಿಗಳನ್ನ ಆಲ್ರೆಡಿ ಎಲ್ಲ.
अस्यापादात्मे श्रीरुषे सप्त अस्यातो हस्या सुधाबद्धौ ऋषभो रवेदे महादेवो मर्त्यागुम् अभिवेशः अग्निं ध्यायामि ईश हि देवः।
ದೇವರು ಕಾಲಭೈರವನ ಆರಾಧನೆ ಮಾಡ್ತಾ ಒಂದು ಎಲ್ಲ ಸುತ್ತ ಸುತ್ತ ಇಲ್ಲಿ 10 ಊರುಗಳು ಬರುತ್ತೆ, 10 ಹಳ್ಳಿಗಳು ಬರುತ್ತೆ. 10 ಹಳ್ಳಿಗಳ ಜನಗಳನ್ನ ರಕ್ಷಣೆ ಮಾಡಲಿ, 10 ಊರಿಗೆ ಒಡೆಯನಾಗಿ ಈ ಸ್ವಾಮಿ ಇಲ್ಲಿ ನೆಲೆ ನಿಂತಿದ್ದಾರೆ. ಇವರಿಗೆ ಬಲವಾಗಿ ಮೂಲ ಇಲ್ಲಿ ನಮ್ಮ ಶಿವನಂಕಾರೇಶ್ವರ, ಓಂಕಾರೇಶ್ವರ ಉದ್ಭವ ಮೂರ್ತಿ ಅಂತ ಇಲ್ಲಿ ಪಕ್ಕದಲ್ಲೇ ಓಂಕಾರೇಶ್ವರನ ದೇವಸ್ಥಾನ ಇದೆ. ಅದು ಸುಮಾರು 800 ವರ್ಷಗಳ ಹಳೆಯದಾದಂಥ ಉದ್ಭವ ಶಿವಲಿಂಗ. ಅವರೇ ಇಲ್ಲಿ ಈ ಮೂಲತಃ 10 ಹಳ್ಳಿಗೆ ಮೂಲ ಒಡೆಯರು, 10 ಊರಿಗೆ ಅಧಿಪತಿ ಓಂಕಾರೇಶ್ವರ. ಅವರ ಬಲಭಾಗದಲ್ಲಿ ಬಂದು ನಿಂತಂಥ ಈ ಕಾಲಭೈರವೇಶ್ವರ ಸ್ವಾಮಿ, ಅದಕ್ಕೂ ಕೂಡ ಶಿವನಂಕಾರೇಶ್ವರನ ಅಪ್ಪಣೆ, ನನ್ನ ಬಲಭಾಗದಲ್ಲಿ ಬಂದು ನೀನು ನೆಲೆಸ್ಬೇಕು ಕಣೋ ಕಾಲಭೈರವ ಅಂತ ಹೇಳಿ ಅವರ ಅಪ್ಪಣೆ ಕೊಟ್ಟು ಅವರ ಒಂದು ಪ್ರೇರೇಪಣೆ ಮೇರೆಗೆ ಇಲ್ಲಿ ಕಾಲಭೈರವೇಶ್ವರ ಸ್ವಾಮಿ ನೆಲೆ ನಿಂತಿದ್ದಾರೆ. ಕ್ಷೇತ್ರಾಧಿಪತಿಯಾಗಿ ಈ 10 ಊರುಗಳಿಗೆ ಇಲ್ಲಿ ನೆಲೆ ನಿಂತು ಭಕ್ತರನ್ನ ಸದಾ ಕಾಯ್ತಾ ರಕ್ಷಣೆ ಮಾಡ್ತಾ ನಿಂತಿದ್ದಾರೆ.
ಇದು 2018ರಲ್ಲಿ ಇದು ಪ್ರಾರಂಭವಾದಂಥ, ಪ್ರತಿಷ್ಠಾಪನೆಗೊಂಡಂಥ ಒಂದು ದೇವಾಲಯ. 2018ರಿಂದ ನಿರಂತರವಾಗಿ ಇಲ್ಲಿ ನಡಿಬೇಕಾಗಿರೋಂಥ ಪೂಜೆ ಪುರಸ್ಕಾರ, ಕೈಂಕರ್ಯ ಪ್ರತಿಯೊಂದು ನಿಯಮ ಒಂದು ವಿಧಿವಿಧಾನವಾಗಿ, ನಿಯಮಾನುಸಾರವಾಗಿ ನಾವು ಭಕ್ತಿಯಿಂದ ಒಂದು ಸೇವೆಗಳನ್ನ ಸಲ್ಲಿಸ್ತಾ, ಒಂದು ಆ ಸ್ವಾಮಿಯ ಕೃಪೆ ಪಡೆಯುತ್ತಾ ಸೇವೆ ಮಾಡ್ತಾ ಬರ್ತಾ ಇದ್ದೀವಿ. ಇದು ಇಲ್ಲಿವರೆಗೂ ಬಂದಿರೋ, ಇಲ್ಲಿವರೆಗೂ ನಮ್ಮನ್ನು ಕರ್ಕೊಂಡ್ಬಂದು ನಿಲ್ಲಿಸಿದ್ದಾರೆ. ಮುಂದಕ್ಕೆ ಎಲ್ಲೇ ಕರ್ಕೊಂಡು ಹೋಗ್ತಾರೆ, ಹೇಗೆ ನಡ್ಸ್ಕೋತಾರೆ ಅನ್ನೋದು ಅವರಿಚ್ಛೆ. ನಮ್ಮ ಪ್ರಯತ್ನದಲ್ಲಿ ನಾವಿದ್ದೀವಿ. ಭಗವಂತನ ಆಶೀರ್ವಾದ, ಕೃಪಾ ಕಟಾಕ್ಷ ತಮ್ಮೆಲ್ಲರಿಗೂ ಇರಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸನ್ಮಂಗಳಾದಿ ಭವಂತು. ಜೈ ಜೈ ಭೈರವೇಶ್ವರ, ಉಗೇ ಭೈರವೇಶ್ವರ.
ತಮ್ಮ ಹೆಸರು? ತಮ್ಮ ಹೆಸರು?
ಡಾಕ್ಟರ್ ಸಿ ವೆಂಕಟೇಶ್ ವೃಷಭಾದ್ರಿ. ಈ ದಿನದ ಈ ಕಾರ್ಯಕ್ರಮದ ವಿಶೇಷವೇನೆಂದರೆ, ಕಾರ್ತಿಕ ಮಾಸದ ಪುಣ್ಯ ದಿನ. ಕಾರ್ತಿಕ ಮಾಸದಲ್ಲಿ ಒಂದು ನಮ್ಮ ದೇವಾಲಯದ ದೇವಸ್ಥಾನದಲ್ಲಿ ಒಂದು ಮಹಾರುದ್ರಯಾಗ, ರುದ್ರಹೋಮ, ಮಹಾರುದ್ರಯಾಗವನ್ನು ಮಾಡಬೇಕೆಂದು ನಾವು ಇಚ್ಛಿಸಿ ಒಂದು ಪ್ರಾರ್ಥನೆ ಮಾಡಿ ಸ್ವಾಮಿಯಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಈ ಕಾರ್ತಿಕ ಮಾಸದಲ್ಲಿ ಸ್ವಾಮಿಯ ಒಂದು ರುದ್ರಹೋಮ, ರುದ್ರಾದಿ ಹೋಮ, ಹೂಗೊಂಬಾಳೆ ಸೇವೆ ಅಂತ, ಮೆರವಣಿಗೆ ಅಂತ ಏನು ಕರಿತೀವಿ ಸ್ವಾಮಿಗೆ, ಆ ಸೇವೆಯನ್ನು ಮಾಡಬೇಕು ಅಂತ ಹೇಳಿ ಕಾರ್ತಿಕ ಮಾಸದಲ್ಲಿ ಇವತ್ತು ಬೆಳಿಗ್ಗೆಯಿಂದ ನಾವು ರುದ್ರಯಾಗದಲ್ಲಿ ಪಾಲ್ಗೊಂಡು ಕಾರ್ತಿಕ ಮಾಸದಲ್ಲಿ ಒಂದು ಪ್ರಸಾದ ವಿನಿಯೋಗವನ್ನು ಭಕ್ತಾದಿಗಳಿಗೆ ನೆರವೇರಿಸಿ, ಈಗ ಈ ದಿನ ಸಂಜೆ ಕಾರ್ತಿಕ ದೀಪೋತ್ಸವವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಕಾರ್ತಿಕ ದೀಪೋತ್ಸವ ಇಡೀ ನಮ್ಮ ಗ್ರಾಮ ಏನಿದೆ, ಇಲ್ಲಿ ಪಕ್ಕದಲ್ಲಿ ಬೆಟ್ಟಹಳ್ಳಿ ಗ್ರಾಮ, ತೇರ್ಬಿದಿ ಗ್ರಾಮ, ಐನೂರು ದೊಡ್ಡಿ, ದೊಡ್ಡೂರು, ಮಲ್ಕಮ್ಮನ ದೊಡ್ಡಿ, ಐನೂರು ದೊಡ್ಡಿ, ದೊಡ್ಡೂರು, ಇದೆಲ್ಲ ಗ್ರಾಮದ ಭಕ್ತಾದಿಗಳೆಲ್ಲ ಸೇರಿ ಈ ದಿನ ಶ್ರೀ ಕಾಲಭೈರವೇಶ್ವರ ಸ್ವಾಮಿಗೆ ಕಾರ್ತಿಕ ದೀಪೋತ್ಸವವನ್ನು ನಾವು ನೆರವೇರಿಸುತ್ತಿದ್ದೇವೆ. ಸಕಲ ಭಕ್ತಾದಿಗಳೆಲ್ಲರೂ ವಿಜೃಂಭಣೆಯಿಂದ ಕಾರ್ತಿಕ ದೀಪೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಅದೇ ಈ ದಿನದ ವಿಶೇಷ ಪೂಜಾ ಕಾರ್ಯಕ್ರಮ. ಅದಕ್ಕಾಗಿ ತಮ್ಮೆಲ್ಲರ ಆಗಮನ.